ಪುತ್ತೂರಿನ ಲವ್ ಸೆಕ್ಸ್ ದೋಖಾ ಪ್ರಕರಣಕ್ಕೆ ಸಂಬಂಧಿಸಿ ಇಂದು ಸಂತ್ರಸ್ತೆಯ ಮನೆಗೆ ಎಸ್ಡಿಪಿಐ ನಿಯೋಗ ಹಾಗೂ ವಿಮೆನ್ ಇಂಡಿಯಾ ಮೂವ್ಮೆಂಟ್ ಜಂಟಿಯಾಗಿ ಭೇಟಿ ನೀಡಿದ್ದಾರೆ. ಈ ವೇಳೆ ಸಂತ್ರಸ್ತೆ ಹಾಗೂ ಮಗುವನ್ನ ನೋಡಿದ ಬಳಿಕ ನಿಮಗೆ ನ್ಯಾಯ ಸಿಗುವವರೆಗೂ ಕೂಡ ನಿಮ್ಮ ಜೊತೆ SDPI ಇರುವುದಾಗಿ ಸಂತ್ರಸ್ತೆಯ ತಾಯಿಗೆ ಧೈರ್ಯ ಹೇಳಿದ್ದಾರೆ. ಬಳಿಕ ಮಾಧ್ಯಮ ಜೊತೆ ಮಾತನಾಡಿದ SDPI ರಾಜ್ಯ ಉಪಾಧ್ಯಕ್ಷೆ ಶಾಹಿದಾ ತಸ್ಲೀಂ, ಬೇಟಿ ಬಚಾವೋ ಬೇಟಿ ಪಡಾವೋ ಅಂತೆಲ್ಲ ಹೇಳ್ತಾರೆ, ಆದರೆ ಮಹಿಳೆಗೆ ಅನ್ಯಾಯವಾದಾಗ ನ್ಯಾಯದ ಪರವಾಗಿರದೆ ಪ್ರಭಾವಿಗಳ ಪರ ನಿಂತು ಬೆಂಬಲ ನೀಡೋದು ಈಗಿನ ಕೆಲ ವರ್ಷಗಳಿಂದ ನಡೀತಾ ಬರ್ತಾ ಇದೆ. ಸಂತ್ರಸ್ತೆಯ ತಾಯಿ ವಿವಿಧ ಹಿಂದುತ್ವ ನಾಯಕರನ್ನ ಭೇಟಿ ಮಾಡಿದರೂ ಕೂಡ ಬೆಂಬಲ ಸಿಕ್ಕಿಲ್ಲ. ಕೊನೆಗೆ SDPI ಸಂತ್ರಸ್ತೆಯ ಪರವಾಗಿ ಪ್ರತಿಭಟಿಸಿದರ ಪರಿಣಾಮ ಎಲ್ಲರೂ ಕೂಡ ಎಚ್ಚೆತ್ತುಕೊಂಡಿದ್ದಾರೆ. SDPI ಇಂತಹ ವಿಚಾರದಲ್ಲಿ ರಾಜಕೀಯ ಮಾಡ್ತಾ ಇಲ್ಲ, ಮಾಡುವುದಿಲ್ಲ. ಯಾರಿಗೆ ಅನ್ಯಾಯವಾಗುತ್ತೋ ಅವರ ಪರ ನಿಲ್ಲುತ್ತೆ ಎಂದು ಹೇಳಿದರು. ಬ್ರಾಹ್ಮಣ್ಯವನ್ನ ಸಂರಕ್ಷಿಸಲು ಸಂಘ ಪರಿವಾರ ಮತ್ತು ಬಿಜೆಪಿ ಕೆಲಸ ಮಾಡ್ತಾ ಇದೆ. ಹಿಂದುತ್ವ ಬೇರೆ, ಹಿಂದೂ ಧರ್ಮ ಬೇರೆ. ಹಿಂದೂ ಧರ್ಮ ಅಂದ್ರೆ ಅದು ಸರ್ವೇ ಜನ ಸುಖಿನೋ ಭವಂತು, ವಸುದೈವ ಕುಟುಂಬಕಂ ಅಂತ ಹೇಳುವ ಧರ್ಮ. ಅದನ್ನ ಈ ಹಿಂದುತ್ವವಾದಿಗಳು ಜಾತಿ ನೋಡಿಕೊಂಡು ಬ್ರಾಹ್ಮಣ್ಯವನ್ನ ಸಂರಕ್ಷಿಸುವ ಸಲುವಾಗಿ ಮಾಡ್ತಾ ಇದ್ದಾರೆ ಎಂದು ಆರೋಪಿಸಿದರು. ನಿಜವಾಗಿ ಈ ಪ್ರಕರಣದಲ್ಲಿ ಆರೋಪಿಗೆ ಶಿಕ್ಷೆ ಆಗಬೇಕು, ಸಂತ್ರಸ್ತೆಗೆ ನ್ಯಾಯ ಒದಗಿಸಿಕೊಡಬೇಕು. ಇದನ್ನ ರಾಜಕೀಯವಾಗಿ ನೋಡುವುದು ಬೇಡ. ಓರ್ವ ಮಹಿಳೆಗೆ ಆದ ಅನ್ಯಾಯ ಅಂತ ತಿಳಿದುಕೊಂಡು ಎಲ್ಲರೂ ಕೂಡ ಬೆಂಬಲವಾಗಿ ನಿಂತು ನ್ಯಾಯ ಒದಗಿಸಿಕೊಡಬೇಕೆಂದು ಒತ್ತಾಯಿಸಿದರು.
ಪುತ್ತೂರಿನಲ್ಲಿ ಈ ನಡೆದಿರುವಂತಹ ಯುವತಿಯ ಮೇಲೆ ನಡೆದಿರುವಂತಹ ಅನ್ಯಾಯ, ಅದನ್ನು ನಾವು ತೀವ್ರವಾಗಿ ಖಂಡಿಸ್ತೇವೆ ಮತ್ತು ಅವಳಿಗೆ ನ್ಯಾಯ ಕೊಡಬೇಕು ಅಂತ ನಾವು ಆಗ್ರಹಿಸ್ತೇವೆ, ಒತ್ತಾಯಿಸ್ತೇವೆ. ಇಲ್ಲಿ ನಾವು ನೋಡೋದಾದರೆ ಬೇಟಿ ಬಚಾವೋ ಬೇಟಿ ಪಡಾವೋ ಅಂತೆಲ್ಲ ಹೇಳ್ತಾರೆ. ಆದರೆ ಮಹಿಳೆಗೆ ಅನ್ಯಾಯ ಆದಾಗ ಅವರು ಯಾರು ಪ್ರಭಾವಿಗಳಿದ್ದಾರೆ ಅವರ ಸಪೋರ್ಟಾಗಿ ನಿಲ್ತಾರೆ, ಅವರಿಗೆ ಬೆಂಬಲವಾಗಿ ನಿಲ್ತಾರೆ. ಇದು ಕಂಟಿನ್ಯೂಸ್ ಆಗ್ತಾ ಇರುವಂತಹ ಒಂದು ಘಟನೆಯಾಗಿದೆ. ಅದು ವಿವಿಧ ಸಂದರ್ಭಗಳಲ್ಲಿ ನಾವು ಅದನ್ನು ಬಹಳ ಖಾತ್ರಿಪಡಿಸಿದ್ದೇವೆ, ಇದು ಹೀಗೆ ಮುಂದುವರಿಯುತ್ತದೆ ಎಂದು. ಆರೋಪಿಗಳ ಪರವಾಗಿ BJP ಸಂಘ ಪರಿವಾರದವರು ನಿಲ್ಲುವುದರಿಂದಾಗಿ ಇಂತಹ ಘಟನೆಗಳು ಮರುಕಳಿಸ್ತಾ ಇದೆ. ಬರೀ ಮಾತೆ ಹೇಳ್ತಾರೆ, ಗೋಮಾತೆ ಹೇಳ್ತಾರೆ, ಭೂತಾಯಿ ಹೇಳ್ತಾರೆ ಮತ್ತು ವಿವಿಧ ರೀತಿಯಲ್ಲಿ ಮಾತೆ ಅಂತ ಸಂಸ್ಕೃತಿ ನಮ್ಮದು, ಮಾತೆಯನ್ನು ಪೂಜಿಸುವ ಸಂಸ್ಕೃತಿ ಅಂತ ಹೇಳ್ತಾ ಹೇಳ್ತಾ ಇವರು ಮಾತೆಗೆ, ನಿಜವಾದ ನೈಜ ಮಾತೆಗೆ ಅನ್ಯಾಯವಾದಾಗ ಇವರು ಮಾತೆಗೆ ಸಪೋರ್ಟಾಗಿ ನಿಲ್ತಾ ಇಲ್ಲ, ನಿಂತಿಲ್ಲ. ಎಷ್ಟರವರೆಗೆ ನಿಂತಿಲ್ಲ ಅಂತ ಹೇಳಿದರೆ, ಈ ಅನ್ಯಾಯಕ್ಕೊಳಗಾದ ಯುವತಿಯ ತಾಯಿ ವಿವಿಧ ನಾಯಕರನ್ನು, ಹಿಂದುತ್ವ ಸಂಘಟನೆಗಳ ವಿವಿಧ ನಾಯಕರನ್ನು ಭೇಟಿಯಾಗಿಯೂ ಕೂಡ ಅವರಿಗೆ ಯಾವುದೇ ಬೆಂಬಲ ಸಿಕ್ಕಿಲ್ಲ. ಮತ್ತು ಕೊನೆಗೆ SDPI ಸಂತ್ರಸ್ತೆಯ ಪರವಾಗಿ ನಿಂತು ಪ್ರತಿಭಟಿಸಿದಾಗ ಆಗಿರ್ತದೆ, ಎಲ್ಲರೂ ಎಚ್ಚೆತ್ತುಕೊಂಡು ರಾಜಕೀಯ ಮೈಲೇಜ್ಗೋಸ್ಕರ ಅವರು ಸಪೋರ್ಟಾಗಿ ನಿಂತಿರುವಂಥದ್ದು. ಇದು ನಾನು ಹೇಳ್ತಾ ಇರುವುದು, ಇದು ಓರ್ವ ಮಹಿಳೆಗಾದ ಅನ್ಯಾಯ, ಅದು ಎಲ್ಲ ಮಹಿಳೆಗಾದ ಅನ್ಯಾಯ ಆಗಿರ್ತದೆ. ಅಲ್ಲಿ ಜಾತಿ, ಧರ್ಮ ಅಥವಾ ಮೇಲ್ವರ್ಗ, ತಳವರ್ಗ ಅಂತಹ ಯಾವುದೇ ವ್ಯತ್ಯಾಸ ಇಲ್ಲ. ಆದ್ದರಿಂದ ಇಲ್ಲಿ ರಾಜಕೀಯ ಮೈಲೇಜ್ಗೆ ಅಲ್ಲ ನಮ್ಮ ಉದ್ದೇಶ. SDPIಯ ಉದ್ದೇಶ ರಾಜಕೀಯ ಮೈಲೇಜ್ ಅಲ್ಲ, ಅನ್ಯಾಯ ಯಾರಿಗೆ ಆಗಿದೆ ಅವರ ಪರವಾಗಿ ನಿಲ್ಲುವುದು.